ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅಮಾವಾಸ್ಯೆ ದಿನ ಕಡಲೆಬೇಳೆ ಪಾಯಸ ಮಾಡೋಣ ಅಂತಂದ್ಬಿಟ್ಟು ಯಾಕೋ ತಿನ್ಬೇಕನ್ನಿಸ್ತು ಕಡಲೆಬೇಳೆ ಪಾಯಸ. ಇವತ್ತು ಸ್ವೀಟ್ ತಿನ್ನೋಣ ಅಂತ ಅನಿಸ್ತು. ಕಡಲೆಬೇಳೆನ ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವತ್ತೊಂದು ಟಿಪ್ಸು ಸ್ನೇಹಿತರೆ, ಏನಪ್ಪ ಟಿಪ್ಸ್ ಅನ್ನೋದಾದರೆ, ಮನೇಲಿರುವಂಥ ಬೇಳೆನ ನಾವು ಅಂದರೆ ನಮ್ಮ ಹೊಲದಲ್ಲಿ ಬಂದಿರುವಂಥ ಬೇಳೆ ಏನಿರುತ್ತೆ ಅಲ್ವಾ, ಅದು ಯಾವುದು ಕೆಮಿಕಲ್ ಇರೋಂಗಿಲ್ಲ. ಅಂಗಡಿಯಲ್ಲಿ ತಂದಿರುವಂಥ ಒಂದಿಷ್ಟು ರೇಷನ್ ಎಲ್ಲ ಇರುತ್ತೆ ಅಲ್ವಾ, ಒಂದಿಷ್ಟು ಕಾಳು ಕಡಿಗಳಿಗೆ ಅದಕ್ಕೆ ಸ್ವಲ್ಪ ಕೆಮಿಕಲೆಲ್ಲ ಹಾಕಿರ್ತಾರೆ. ಎಷ್ಟು ತೊಳೆದ್ರೂ ಕೂಡ ಅದು ಹಳದಿ ಹೋಗೋದಿಲ್ಲ. ಬಟ್ ನೋಡ್ತಾ ಇರ್ಬೋದು ಎಷ್ಟು ವೈಟಾಗಿದೆ. ಇನ್ನೊಂದ್ಸರಿ ಹೋಗಿ ಚೆಕ್ ಮಾಡ್ಕೊಂಬನ್ನಿ ವಿಡಿಯೋ, ಎಷ್ಟು ವೈಟಾಗಿ ಬಂದಿದೆ. ಯಾಕಂದರೆ ಇದು ಯಾವುದೇ ಒಂದು ಕೆಮಿಕಲ್ ಹಾಕಿಲ್ಲ, ಆದರೂ ಕೂಡ ನಾವು ಸ್ವಚ್ಛಂಗೆ ತೊಳೆದು ಪಾಯಸ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ವಿಸಿಲ್ ಹಾಕ್ಸಿ ಕೂಗಿಸಿ ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂತು ಸ್ವಲ್ಪ ಅದರಲ್ಲಿ ರವೆ ಹಾಕಿಬಿಟ್ಟು ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಈ ರೀತಿ ಕುದೀತಾ ಇದೆ. ಇನ್ನೊಂಚೂರು ಕುದ್ರೆ ಇನ್ನೂ ಗಟ್ಟಿಯಾಗುತ್ತೆ. ಇಲ್ಲಿ ಸಾಯಂಕಾಲ ನೋಡ್ತಾ ಇರ್ಬೋದು, ಪಾಯಸ ಎಲ್ಲ ಊಟ ಮಾಡಿ ಆದಮೇಲೆ ಸಾಯಂಕಾಲ ಕಡಲೆಬೇಳೆ ವಡೆ ಮಾಡೋಣ ಮತ್ತು ಮೈಸೂರು ಮಂಡಕ್ಕಿ ಮಾಡೋಣ ಜೊತೆಗೆ ಅಂತಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ನೋಡ್ಕೊಂಬರೋಣ ಬನ್ನಿ.
ಬೆಳೆ
4 ದಿನ.
ಕರೆಕ್ಟಾಗಿ ಹೇಳ.
ಕರೆ ನೀವು ಬರೋ ದಿನ ಮಾಡಿ ಹಿಂದಿನ ದಿನ.
ಹಾಂ ನೋಡ್ರಿ, 4 ದಿನ ನೆನೆ ಹಾಕ್ಬಿಟ್ಟು ಈ ಒಂದು ಕಡಲೆಬೇಳೆ ಹೋಳಿಗೆ ವಡೆನ ಮಾಡಕತ್ತಾರಂತೆ. ಸುಳ್ಳ ಕರೆ ಗೊತ್ತಿಲ್ಲ. ಇದೇನು ಟೀ ಏನಿದ್ರೆ ಮಾಡಕತ್ತೀರಿ ಇವಾಗ?
ಟೈಮ್ ಇಲ್ಲ, ಸಾಫ್ ಮಾಡಿ.
ಕಡಲೆಬೇಳೆ ಕರೆಕ್ಟಾಗಿ ಹೇಳು ಸುಳ್ಳಕ್ಕ, ಯಾವಾಗ ನೆನೆ ಹಾಕಿದ್ದಿ?
ಬೆಳಿಗ್ಗೆ ನೆನೆಹಾಕಿ ಸಾಯಂಕಾಲ ಹೋಳಿಗೆ ಮಾಡ್ತಾರೆ. ಮತ್ತೆ ಎಷ್ಟು ನೆನೆ ಹಾಕಿ ಮಾಡ್ತಾರ?
ಬೆಳಗ್ಗೆ ನೆನೆ ಹಾಕಿ ಸಾಯಂಕಾಲ ವಡೆ ಮಾಡ್ತಾರಂತ ನೋಡಿ. ಕಡಲೆಬೇಳೆ ಹೋಳಿಗೆ, ವಡೆ ಕಡಲೆಬೇಳೆ ಹೋಳಿಗೆನ ಬರುತ್ತೆ ಹೊರ್ತು ವಡೆ ಅಂತೂ ಬರುತ್ತಿಲ್ಲ. ಏನು ಮಾಡೋದು? ವಡೆ ವಡೆ ವಡೆ, ಕಡಲೆಬೇಳೆ ವಡೆ. ಏನು ಪುಷ್ಪಕ್ಕ, ಏನು ಮಾಡಕತ್ತಿ?
ಹ್ಞೂ, ಮೈಸೂರು ಮಂಡಕ್ಕಿ.
ಮೈಸೂರು ಮಂಡಕ್ಕಿ, ಮೈಸೂರು ಮಂಡಕ್ಕಿ ಕಡಲೆಬೇಳೆ ವಡೆ ಇವತ್ತಿನ ಸಂಜೆ ಸ್ಪೆಷಲ್.
ಹಾಂ,
ನಮ್ಮ ಮನೆಗಂತೂ ವಯ್ಯರು ಎಲ್ಲಂದ್ರಲ್ಲಿ ಎಲ್ಲಂದ್ರಲ್ಲಿ, ಅಯ್ಯೋ ಶಿವ, ಅಲ್ಲಿ ಇಲ್ಲಿ ಅವು ಎಷ್ಟು ಫೋನ್ ಅದಾವ ಅದಕ್ಕೆ ಡಬ್ಬಲ್ ಚಾರ್ಜರ್ಗಳು ಅದಾವ ನೋಡು. ಆಗಾವ ಯಾವ ಆಗ್ಲಾರ್ದು ಯಾವ ಕರ್ಮ.
ವಡಿಗೆ ಹಾಕಕ್ಕ.
ನಾನು ಆನ್ಲೈನ್ ತರ್ಸಿದ್ದು ನೋಡಿ ಇದನ್ನು ಮ್ಯಾಶರ್. ಯಾಕೆ ನನಗೆ ಆಟ ಆಡಿಸ್ತೈತೆ ಇದು?
ಇದಾಗಲ್ಲ ಅದು.
ಯಾಕೆ ಏನಾಗೈತೆ ಮತ್ತೆ ಇದಕ್ಕೆ? ಇದು ಇದು ಅಕ್ಕನ ಪವರ್ ಅಂದ್ರ ಇದು. ನಾ ಫ್ರೆಶ್ ಮಾಡಕ್ಕೆ ಹೋದ ಬರಲಿಲ್ಲ ಅದು. ನೋಡಿ ಯಾವ ಥರ ಮ್ಯಾಶ್ ಚಿಕ್ಕ ಚಿಕ್ಕದಾಗಿ ಬಜಿಗೆ ಈ ಥರ ವಡೆ ಮಾಡಿದಾಗ, ಮೈಸೂರು ಮಂಡಕ್ಕಿ ಮಾಡಿದಾಗ ಎಷ್ಟು ಘಮ ಘಮ ಅಂತ ಬರುತ್ತೆ ಗೊತ್ತಾ ಸ್ಮೆಲ್.
ಅದಕ್ಕೆ.
ಎಲ್ಲ ಈಸಿ ಈಸಿ ಕಾಲ, ಎಲ್ಲ ಈಸಿ ಮೆಥಡ್. ಇದು ಪವರ್, ಅಕ್ಕನ ಪವರ್. ಸಾಕು ಬಿಡು, ಏನಾರ ಮಾಡ್ಕೊಂಡು ಸಾಕು ಬಿಡು.
ಕೈ ಹರ್ಸ್ಕೊಂಡು ನೋಡು ನಿನ್ ಕೈಯಾಗ.
ನೀ ಪವರ್ ತೋರ್ಸಕ್ ಹೋಗಿ ಕೈ ಇರ್ತದ ಮತ್ತೆ. ನೋಡ್ತಾ ಇರೋದು ಎಷ್ಟು ಸಣ್ಣ ಆಯ್ತು ನೋಡಿ, ಚಿಕ್ಕ ಚಿಕ್ಕದಾಗಿ. ಇದು ಕೋಸಂಬರಿಗೆ ಮಾತ್ರ ಸಖತ್ತಾಗಿ ಬರುತ್ತದೆ ಇದರಲ್ಲಿ. ನೋಡಿ ಯಾವ ರೀತಿ ಸಣ್ಣಗಾಗಿದೆ ಅಂತ. ಇವಾಗ ನಮ್ಮ ಅಕ್ಕ ಒಂದೊಂದೇ ಆಗಿ ವಡೆ ಬಿಡ್ತಾಳೆ. ಎಲ್ಲ ಕೊತ್ತಂಬರಿ ಹಾಕಿ ಚೆಂದಾಗಿ ಮಾಡಿಟ್ಟಾಳೆ ನಮ್ಮಕ್ಕ. ಇವಾಗ ರುಬ್ಬಿದಂಥ ಮಿಶ್ರಣ, ಈರುಳ್ಳಿ ಮಿರ್ಚಿ ಅಲ್ಲ, ಈರುಳ್ಳಿ ಚಿಲ್ಲಿ. ಇವಾಗಲೇ ಘಮ ಘಮ ಅಂತತಿ. ಇನ್ನು ವಡೆ ಹಾಕಿದಾಗ ಇನ್ನೂ ಘಮ ಘಮ ಅಂತತಿ.
ನೋಡ್ತಾ ಇರ್ಬೋದು ವಡೆ ಯಾವ ರೀತಿ ಬಂತು ಅಂತಂದ್ಬಿಟ್ಟು. ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ತಿಂದು ಕೂಡ ಟೇಸ್ಟ್ ಮಾಡಿ ಕೂಡ ನೋಡಿದ್ವಿ. ಆಲ್ರೆಡಿ ಅವಾಗವಾಗ ಮಾಡ್ತಾ ಇರ್ತೀವಿ, ಬಟ್ ಇವತ್ತು ಯಾಕಂದರೆ ತುಂಬ ಮಳೆ ಬರ್ತಾಯಿದೆ, ತುಂಬ ಚಳಿ ಬೇರೆ. ಸಾಯಂಕಾಲ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು ಏನಾದರೂ ಆಸೆ ಆಗ್ತಿದೆ ಅಲ್ವಾ, ಹಾಗಾಗಿ ನೋಡ್ತಾ ಇರ್ಬೋದು ಈ ರೀತಿ ವಡೆ ಬಂತು.
ಅಂತೂ ಇಂತೂ ಕಡಲೆಬೇಳೆ ವಡೆ ರೆಡಿ ಆಗ್ತಾ ಇದ್ದಾವೆ. ಆಲ್ರೆಡಿ ಇಲ್ಲಿ ಮೈಸೂರು ಮಂಡಕ್ಕಿ ಕೂಡ ರೆಡಿ ಆಗೈತಿ. ಹಸಿ ಮಿರ್ಚಿ, ಹಸಿ ಮೈಸೂರು ಮಂಡಕ್ಕಿ. ಹಸಿ ಅಂದರೆ ಈರುಳ್ಳಿ, ಮೆಣಸಿನಕಾಯಿ ಏನೂ ಫ್ರೈ ಮಾಡಿಲ್ಲ, ಹಂಗೆ ಡೈರೆಕ್ಟಾಗಿ ಕಲಸಿರೋವಂಥ ಮೈಸೂರು ಮಂಡಕ್ಕಿ. ಇದು ಈರುಳ್ಳಿ ಬಜ್ಜಿಗ ಜೊತೆಗೆ ಈರುಳ್ಳಿ ಬಜ್ಜಿ. ಯಪ್ಪ, ಎಷ್ಟು ಐಟಮ್ ಮಾಡ್ತೀರವ್ವ. ಖಾಲಿಯಾಗಿ ಬರೀ ಬಜ್ಜಿ ಉಳ್ಕೊಳ್ಳೋಣ ನೋಡಿ ನಮಗೀಗ. ಕಡ್ಡಿಬೇಳೆ ವಡೆ ಅಷ್ಟೊಂದು ಟೇಸ್ಟ್ ಆಗ್ಯಾವು, ಅದಕ್ಕೆ ನಮಗೆ ಒಂದೊಂದು ಉಳ್ದಿಲ್ಲ. ಏನು ಮಾಡೋದು, ಪುಣ್ಯ ಇಲ್ಲ ಕಡ್ಡಿಬೇಳೆ ವಡೆ ತಿನ್ನೋದು ಬರೀ. ಅದಕ್ಕೋಸ್ಕರ ಈರುಳ್ಳಿ ಶಾರ್ಟೇಜ್ ಆಗೋದಂತ ಗೊತ್ತು, ಅದಕ್ಕೆ ಈರುಳ್ಳಿ ಬಜ್ಜಿ ಮಾಡಿ.
ಕಾಲುಂಗುರ ತೊಗೊಂಡು ಬಂದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನನಗೆ ಕಾಲಲ್ಲೇ ಸ್ವಲ್ಪ ಎಲ್ಲ ಕಾಲುಂಗುರ ಎಲ್ಲ ಹಾಳಾಗಿತ್ತು, ಮತ್ತು ತೊಗೊಂಡು ಬಂದ್ವಿ. ಕರೆಕ್ಟಾಗಿ 2 ತೊಲೆ ಇದೆ, ಎರಡು ಸೇರಿ 2 ತೊಲೆ ಇದೆ. ತುಂಬ ಇವಾಗೆಲ್ಲ ಬಂಗಾರ ಅಂತೂ ತುಂಬ ದುಬಾರಿ ಆಗಿಬಿಟ್ಟಿದೆ. ಬಂಗಾರ ಆಗಿರ್ಬೋದು ಮತ್ತು ಬೆಳ್ಳಿ ಆಗಿರ್ಬೋದು ತುಂಬ ಕಾಸ್ಟ್ಲಿ ಆಗಿದೆ. ಒಂದು 1000 ರೂಪಾಯಿ ಒಂದು ತೊಲೆ ಅಂತೆ, 2000 ಆಯಿತು. ಬರೀ ನಂದು ಹಳೆ ತೂಕ ಹಾಕಿಬಿಟ್ಟು, ಹಳೆ ಒಂದು ಕಾಲುಂಗುರ ಏನಿರುತ್ತಲ್ವ ಅದನ್ನು ಹಾಕಿಬಿಟ್ಟು ಮೇಲೆ 1500 ಕೊಟ್ಟೆ, ಅಂದರೆ 500 ರೂಪಾಯಿ ಹೋಗಿದೆ ನನ್ನ ಒಂದು ಹಳೆ ಕಾಲುಂಗುರ. ನೋಡ್ತಾ ಇರ್ಬೋದು ಈ ರೀತಿ ಕಾಣ್ತಾ ಇದೆ. ಯಾರಿಗೆಲ್ಲ ಇಷ್ಟ ಆಯಿತು ಓಕೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ತೊಲೆಗೆ 1000 ರೂಪಾಯಿ ಹಂಗೆ, 2 ತೊಲೆ ಇದೆ 2000 ರೂಪಾಯಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, thank you for watching. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದೆ ಎಲ್ಲರಿಗೂ ಧನ್ಯವಾದಗಳು.